ಮೊದಲೆರಡು ವಾರ ರಾಜಮಾತೆ ಅರಸಿ ಎಂದು ಬೀಗಿದ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರು ಸುಖ ಸುಮ್ಮನೆ ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡಿ ತಮಗೆ ತಾವೇ ಗುಂಡಿಯನ್ನ ತೋಡಿಕೊಂಡಿದ್ದಾರೆ. ಹೌದು, ಬೇಡದ ವಿಚಾರಕ್ಕೆ ರಕ್ಷಿತಾ ಶೆಟ್ಟಿ ಜೊತೆ ಕಿತ್ತಾಡುತ್ತಿರುವ ಅಶ್ವಿನಿ ಗೌಡ ಹಾಗೂ ಜಾನ್ವಿಗೆ ವೀಕ್ಷಕರು ಛೀಮಾರಿ ಆಗ್ತಿದ್ದಾರೆ. ಹೌದು, ರಕ್ಷಿತಾ ಶೆಟ್ಟಿಯನ್ನ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರು ಸುಖ ಸುಮ್ಮನೆ ಟಾರ್ಗೆಟ್ ಮಾಡುತ್ತಲೇ ಇದ್ದಾರೆ. ತಮ್ಮ ಪಾಡಿಗೆ ಕ್ಯಾಮ್ರಾ ಮುಂದೆ ಏನೋ ಮಾತನಾಡ್ಕೊಳ್ತಿದ್ದ ರಕ್ಷಿತಾ ಶೆಟ್ಟಿ ಬಗ್ಗೆ ಇಲ್ಲದ ನಾಗವಲ್ಲಿ ಕಥೆಯನ್ನ ಕಟ್ಟಿದ್ದರು ಇದೇ ಅಶ್ವಿನಿ ಗೌಡ ಹಾಗೂ ಜಾನ್ವಿ. ಮನೆಯವರ ಮುಂದೆ ರಕ್ಷಿತಾ ಶೆಟ್ಟಿ ಬಗ್ಗೆ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಸುಳ್ಳು ಹೇಳಿದ್ದಾರೆ. ರಾತ್ರಿ ವೇಳೆ ಗೆಜ್ಜೆ ಶಬ್ದ ಮಾಡಿ ಅದನ್ನ ರಕ್ಷಿತಾ ಶೆಟ್ಟಿ ತಲೆ ಮೇಲೆ ಹಾಕೋಕೆ ಯತ್ನಿಸಿದ್ದಾರೆ. ಆದರೆ ಜಾನ್ವಿಯ ಮುಖವಾಡವನ್ನ ಮಿಡ್ ವೀಕ್ ಎಲಿಮಿನೇಷನ್ ವೇಳೆ ರಕ್ಷಿತಾ ಶೆಟ್ಟಿ ಹಾಗೂ ಗಿಲ್ಲಿ ಅವರು ಕಳಚಿದ್ದಾರೆ. ಇದಾದ್ಮೇಲೆ ರಕ್ಷಿತಾ ಶೆಟ್ಟಿ ವಿರುದ್ಧ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಸಿಡಿದೆದ್ದಿದ್ದಾರೆ. ಜಾನ್ವಿ, ಅಶ್ವಿನಿ ಗೌಡ ಮತ್ತೆ ರಕ್ಷಿತಾ ಶೆಟ್ಟಿ ನಡುವೆ ಭಾರೀ ಗಲಾಟೆ ನಡೆದಿದೆ. ಹೌದು, ಗಲಾಟೆ ವೇಳೆ ಅಶ್ವಿನಿ ಗೌಡ ಅವರು ಜಾಸ್ತಿ ಮಾತನಾಡಬೇಡ, ಮುಚ್ಕೊಂಡು ಮಲ್ಕೋ ಹೋಗು, ನಿನ್ನ ಡ್ರಾಮಾನೆಲ್ಲ ಬಾತ್ರೂಮ್ನಲ್ಲಿ ಮಾಡ್ಕೋ, ಈಡಿಯಟ್, ನೀನು ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತು, ನೋಡಿದ್ರೇನೆ ಗೊತ್ತಾಗುತ್ತೆ ಅಂತ ಸೂಟ್ ಕೇಸ್ ಬಟ್ಟೆಗಳತ್ತ ಬೆಟ್ಟು ಮಾಡಿ ರಕ್ಷಿತಾ ಶೆಟ್ಟಿ ಮೇಲೆ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರು ದರ್ಪ ತೋರಿಸಿದ್ದಾರೆ. ಇದನ್ನೆಲ್ಲ ಕಂಡ ವೀಕ್ಷಕರು ಅಶ್ವಿನಿ ಗೌಡ ಹಾಗೂ ಜಾನ್ವಿಗೆ ಚೀಮಾರಿ ಹಾಕುತ್ತಿದ್ದಾರೆ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಇದರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಜಾನ್ವಿ ಹಾಗೂ ಅಶ್ವಿನಿ ಗೌಡ ಅವರ ವರ್ತನೆ ದಿನದಿಂದ ದಿನಕ್ಕೆ ಮಿತಿ ಮೀರ್ತಾ ಇದೆ. ಇವರಿಬ್ಬರು ಎಲ್ಲರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಇವರಿಬ್ಬರು ಮಾತ್ರ ಹೈ ಕ್ಲಾಸ್ನಿಂದ ಬಂದಂತೆ, ಬಾಕಿಯವರೆಲ್ಲ ಲೋ ಕ್ಲಾಸ್ನಿಂದ ಬಂದಂತೆ ವರ್ತಿಸುತ್ತಿದ್ದಾರೆ. ರಕ್ಷಿತಾ ವಾಪಸ್ ಕೊಟ್ಟಿದ್ದ ರೀತಿ ನನಗೆ ಇಷ್ಟವಾಯಿತು ಎಂದು ಕೆಲವರು ಕಮೆಂಟ್ ಮಾಡಿದರೆ, ಇನ್ನ ಕೆಲವರು ಜಾನ್ವಿ ಹಾಗೂ ಅಶ್ವಿನಿ ಗೌಡ ವಟಾರದ ಆಂಟಿಗಳ ಥರ ಆಡ್ತಾ ಇದ್ದಾರೆ, ಖಂಡಿತವಾಗಿಯೂ ಇದು ಸಹಿಸಲು ಆಗ್ತಿಲ್ಲ, ತೀರಾ ಕೆಟ್ಟದಾಗಿದೆ ಎಂದು ಕಮೆಂಟ್ ಮಾಡ್ತಿದ್ದಾರೆ. ಇನ್ನ ಕೆಲವರು ಸುದೀಪ್ ಅವರು ಇದರ ಬಗ್ಗೆ ಮಾತನಾಡದೇ ಇದ್ದರೆ ಇದೊಂದು ಫೇಕ್ ಶೋ ಎಂದು ಜನರು ಪರಿಗಣಿಸ್ತಾರೆ ಎಂದು ಕಮೆಂಟ್ ಮಾಡಿದ್ದಾರೆ. ಇನ್ನ ಕೆಲವರು ಇವರು ರಾಜಮಾತೆ ಅಲ್ಲ, ರಾಕ್ಷಸಿ ಮಾತೆ, ಎಷ್ಟು ಅಹಂಕಾರದಿಂದ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರು ಇದ್ದಾರೆ, ಈ ಸಣ್ಣ ಹುಡುಗಿಯನ್ನ ಎಷ್ಟು ಗೋಳೈಕೊಳ್ತಿದ್ದಾರೆ, ಕಿಚ್ಚ ಸುದೀಪ್ ಅವರು ಈ ಬಗ್ಗೆ ಏನಾದರೂ ಮಾತನಾಡಲೇಬೇಕು, ಇಷ್ಟು ದಿನ ಯಾರು ಕಂಟೆಂಟ್ ಸರಿ ಕೊಡ್ತಾ ಇಲ್ಲ, ಏನೋ ಇವರು ಕೊಡ್ತಾ ಇದ್ದಾರೆ ಅಂತ ಸುಮ್ಮನೆ ಆದರೆ ಅಶ್ವಿನಿ ಅವರ ವರ್ತನೆ ಸಿಕ್ಕಾಪಟ್ಟೆ ಮಿತಿ ಮೀರ್ತಿದೆ ಎಂದು ಕಮೆಂಟ್ ಮಾಡ್ತಿದ್ದಾರೆ. ಇನ್ನ ಕೆಲವರು ಯಾರು ಬೇಕಾದರೂ ಮೊದಲ ಫಿನಾಲೆ ಗೆಲ್ಲಲಿ, ಆದರೆ ಅಶ್ವಿನಿ ಮತ್ತು ಜಾನ್ವಿ ಮಾತ್ರ ಗೆಲ್ಲಲೇಬಾರದು ಎಂದು ಕಮೆಂಟ್ ಮಾಡ್ತಿದ್ದಾರೆ. ಇನ್ನ ಕೆಲವರು ರಕ್ಷಿತಾ ಸೂಟ್ ಕೇಸ್ ನೋಡಿ ಬಟ್ಟೆಗಳನ್ನ ಜಡ್ಜ್ ಮಾಡ್ತಿರೋ ಅಶ್ವಿನಿ ಗೌಡಗೆ ತಮ್ಮ ವ್ಯಕ್ತಿತ್ವದಲ್ಲೇ ಉಳುಕು ಇರುವುದು ಅರಿವಿಗೆ ಬರ್ತಿಲ್ಲ ಎಂದು ಕಮೆಂಟ್ ಮಾಡ್ತಿದ್ದಾರೆ. ಇನ್ನ ಕೆಲವರು ಈ ಸೀಸನ್ನ ಲೇಡಿ ರೌಡಿಗಳ ತರ ಆಡ್ತಿದ್ದಾರೆ. ಕಳೆದ ವಾರ ರಕ್ಷಿತನ ಕಂಡು ನಿನ್ನಲ್ಲಿ ನನ್ನನ್ನ ನೋಡ್ತೀನಿ ಎಂದಿದ್ದ ಅಶ್ವಿನಿ ಗೌಡ ಅವರು ಈ ವಾರ ಮುಚ್ಕೊಂಡು ಹೋಗು, ಎಲ್ಲಿಂದ ಬಂದಿದ್ಯಾ ಗೊತ್ತು ಅಂತಿದ್ದಾರೆ. ಬಹುತೇಕ ಸಹ ಸ್ಪರ್ಧಿಗಳ ಜೊತೆಗೆ ಅಶ್ವಿನಿ ಗೌಡ ಅವರು ಅಗೌರವದಿಂದ ನಡೆದುಕೊಳ್ತಿದ್ದಾರೆ. ಫೈನಲಿಸ್ಟ್ ಆಗೋದಕ್ಕೆ ಅಶ್ವಿನಿ ಗೌಡ ಅವರಿಗೆ ಅರ್ಹತೆನೇ ಇಲ್ಲ ಎಂದು ಇನ್ನು ಕೆಲವರು ಕಮೆಂಟ್ಸ್ ಮಾಡ್ತಿದ್ದಾರೆ. ಇನ್ನ ನಾನು ಹೆಣ್ಮಕ್ಕಳ ಪರವಾಗಿ ಸ್ಟ್ಯಾಂಡ್ ತಗೊಳ್ತೀನಿ, ಅವರಿಗೋಸ್ಕರ ನಿಲ್ತೀನಿ ಅಂದ ಅಶ್ವಿನಿ ಗೌಡ ಅವರು ಈಗ ರಕ್ಷಿತಾಗೆ ನೀನು ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತು ಅಂತಾರೆ. ಇದು ಚೀಪ್ ಮೆಂಟಾಲಿಟಿ ಮತ್ತು ಕೀಳು ಮಟ್ಟದ ವರ್ತನೆ, ಡಬಲ್ ಫೇಸ್ಡ್ ಪರ್ಸನಲ್ ಅಟ್ಯಾಕ್ ಮತ್ತು ಡಿಸ್ಗಸ್ಟಿಂಗ್ ಆಗಿದೆ ಎಂದು ಇನ್ನೂ ಕೆಲವರು ಕಮೆಂಟ್ ಮಾಡ್ತಿದ್ದಾರೆ. ಹೌದು, ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರೋ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರ ವರ್ತನೆ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಸಪೋರ್ಟ್ ಯಾರಿಗೆ? ರಕ್ಷಿತಾ ಶೆಟ್ಟಿಗ ಇಲ್ಲ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರಿಗ? ತಪ್ಪದೇ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿ ಒಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.